ಹಾಯ್ ಎಲ್ರಿಗೂ, welcome back to my YouTube channel. And ಇವತ್ತು ಗುರುವಾರ. ಆ್ಯಕ್ಚುಲಿ ನಂಗೆ ಬೆಳಿಗ್ಗೆಯಿಂದ ಸ್ವಲ್ಪ, ಅಂದರೆ ಈ ನಡುವೆ ಯಾಕೋ ಸ್ವಲ್ಪ ವ್ಲಾಗ್ ಮಾಡೋಕ್ಕೆ ಏನೋ ಒಂಥರ ಏನು ಹೇಳ್ತಾರೆ, ಬೇಜಾರಾಗ್ತಿತ್ತು ಆ ಥರ ಎಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ದಿನ ಯಾವುದೇ ರೀತಿ ವ್ಲಾಗಿಂಗ್ ಎಲ್ಲ ಮಾಡಿರಲಿಲ್ಲ, ಶೂಟ್ ಮಾಡಿರೋ ವೀಡಿಯೋಸ್ನೇ ಅಪ್ಲೋಡ್ ಮಾಡ್ತಿದ್ದೆ. ಆ್ಯಂಡ್ ಇವತ್ತು ಆ ಥರ ಎಲ್ಲ ಇರಬಾರ್ದು, ಲೈಕ್ ಚೆನ್ನಾಗಿ ವ್ಲಾಗೆಲ್ಲ ಮಾಡ್ಕೊಂಡು ಆರಾಮಾಗಿರಬೇಕು ಅಂತ ಹೇಳಿ ನನಗೆ ನಾನೇ ಮೋಟಿವ್ ತೊಗೊಂಡು ಆ್ಯಂಡ್ ಇವಾಗ ರೆಡಿಯಾಗಿದ್ದೀನಿ. ಆ್ಯಕ್ಚುಲಿ ನಾನು ನನ್ನ ತಮ್ಮ ಸ್ವಲ್ಪ ಶಾಪಿಂಗ್ ಹೋಗ್ಬೇಕಿತ್ತು, ಸೊ ಹಾಗಾಗಿ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ನಾಳೆ ಅವ್ನ ಬರ್ಡೇ ಇದೆ, ಅವನು ಇನ್ನೂ ಬಟ್ಟೆನೇ ತೊಗೊಂಡಿಲ್ಲ. ಅವ್ನು ಗೊತ್ತಲ್ಲ, ಯುಗಾದಿ ಹಬ್ಬದ ದಿನನೂ ಬೆಳಿಗ್ಗೆ ಹೋಗಿ ಬಟ್ಟೆ ತೊಗೊಂಡು ಬಂದಿದ್ದ. ಅಟ್ಲೀಸ್ಟ್ ಪರವಾಗಿಲ್ಲಪ್ಪ, ಬರ್ಡೇಗಾದರೂ ಹಿಂದಿನ ದಿನ ಹೋಗ್ತಿದ್ದಾನೆ. ಸೊ ಹಾಗಾಗಿ ನಾನು ಅವನು ಆಚೆ ಹೋಗ್ತಾ ಇದ್ವಿ. ಆ್ಯಂಡ್ ನಾನು ಅವನಿಗೆ ಏನಾದರೂ ಶರ್ಟ್ ಅಥವಾ ಟೀ ಶರ್ಟ್ಸ್ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಸೊ ಹಂಗಾಗಿ ಅವನ್ನೇ ಕರ್ಕೊಂಡು ಹೋಗ್ತೀನಿ, ಯಾಕಂದರೆ ನಾನು ಸೆಲೆಕ್ಟ್ ಮಾಡೋದು ಅದು ಅವ್ರಿಗೆ ಇಷ್ಟ ಆಗದೆ ಇರೋದು ಆ ಥರ ಆಗೋದು ಬೇಡ ಅಂತ. ಅಂದರೂ ಗಂಡು ಮಕ್ಳಿಗೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಕಷ್ಟ ಅಲ್ವಾ, ಸೊ ಬೆಟರ್ ಅವನೇ ಕರ್ಕೊಂಡು ಹೋಗೋಣ ಅಂತ ಹೋಗ್ತಿದ್ದೀನಿ. ಹಂಗೆ ನಾನು ಸ್ವಲ್ಪ ಕೂದಲನ್ನ ಟ್ರಿಮ್ ಮಾಡಿಸ್ಬೇಕು, ಏರ್ ಕಟ್ ಅಲ್ಲ. ಲೈಕ್ ಯೂಶ್ವಲಿ ಸ್ಪಿನ್ನಲ್ಲಿ ನಾನು ಏರ್ ಕಟ್ ಮಾಡಿಸ್ತೀನಿ. ಒನ್ ಎವ್ರಿ ತ್ರೀ ಮಂತ್ಸ್ ಒಂದ್ಸಲ ಅದನ್ನು ಮತ್ತೆ ಟ್ರಿಮ್ ಮಾಡಿಸೋದು. ಸ್ಪ್ಲಿಟ್ ಎಂಡ್ಸ್ ಬಂದಿರುತ್ತಲ್ವ, ಸೊ ನಮ್ಮದು ಕೂದಲು ಅದು ಯಾವ ಕಟ್ಟಿಂಗ್ ಮಾಡಿಸಿರ್ತೀವಿ ಆ ಶೇಪ್ ಹಾಗೇ ಇರುತ್ತೆ. ಸೊ ಅದನ್ನು ತ್ರೀ ಮಂತ್ಸ್ ಅಥವಾ ಫೋರ್ ಮಂತ್ಸಿಗೆ ಒಂದು ಸಲ ಮಾಡಿಸೋದು. ಲಾಸ್ಟ್ ಟೈಮ್ ನಾನು ಕನ್ನಡ ಸಾಹಿತ್ಯ ಸಮ್ಮೇಳನ ಆಯ್ತಲ್ಲ, ಅವತ್ತು ಮಾಡಿಸಿದ್ದೆ. ತುಂಬ ದಿನನೇ ಆಯಿತು, ಫೈವ್ ಟು ಸಿಕ್ಸ್ ಮಂತ್ಸ್ ಆಗ್ತಾ ಬರ್ತಿದೆ. ಸೊ ಹಾಗಾಗಿ ಇವಾಗ ಹೊರಡಬೇಕು, ನೋಡುವ ಇವತ್ತು ಹೇಗೆ ಹೋಗುತ್ತೆ ಅಂತ. ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇದು ಒಂದು ರ್ಯಾಂಡಮ್ ವ್ಲಾಗ್, ಏನಾಗುತ್ತೆ ಏನು ಅಂತ ನನಗೂ ಗೊತ್ತಿಲ್ಲ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಈ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೊರಡ್ತಾ ಇದ್ದೀನಿ. ಸಿಗುವ ಮತ್ತೆ.
ನೀನು ಲಾಕ್ ಮಾಡ್ತಿದ್ಯಾ?
ಎಸ್, ವ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ಬರ್ಡೇ ಬಾಯ್ ನಾಳೆಗೆ ಬರ್ಡೇ ಒಂದು.
ಏ ಅದೆಲ್ಲ ನಿಂದು.
ಏನೋ ಯಾಕ್ಬಿಟ್ರೆ ಅವನಿಗೆ ವಿಡಿಯೋ ನೋಡ್ಬಿಟ್ಟು ಒಂದು ಸಾವಿರ ಜನ ಅಭಿಮಾನಿಗಳು ಮನೆ ಮುಂದೆ ಬಂದು ನಿಂತ್ಕೊಬಿಡ್ತಾರೆ.
ಏಯ್.
ಬಾಯ್ತು. ಸೊ ಏರ್ ಟ್ರಿಮ್ ಆಯಿತು, ಶಾಪಿಂಗ್ ಆಯಿತು, ಆ್ಯಂಡ್ ಇವಾಗ ನಾವು ಬ್ಯಾಕ್ ಟು ಹೋಮ್, ಮನೆಗೆ ವಾಪಸ್ ಹೋಗ್ತಾ ಇದೀವಿ. ಚೆನ್ನಾಯ್ತಾ?
ಎದ್ದೇಳು ಎದ್ದೇಳು, ಆಯ್ ಮಾಡು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನೋ.
ಹಾಯ್. ಸಬ್ಸ್ಕ್ರೈಬ್ ಮಾಡಿ,
ಆಮೇಲೆ
ಲೈಕ್ ಮಾಡಿ, ಶೇರ್ ಮಾಡಿ.
ಯಾ ಜೋರಾಗಿ ಹೇಳು.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಾಡಿ ಪ್ಲೀಸ್.
ಸಬ್ಸ್ಕ್ರೈಬ್ ಬಾಯಿಂದ ಹೇಳು, ನೀಟಾಗಿ ಹೇಳು. ಲೈಕ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ,
ಶೇರ್ ಮಾಡಿ. ಇಲ್ಲಿ ನೋಡ್ಕೊಂಡು ಹೇಳ್ಬೇಕು.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್.
ಪುಷ್ಪ ಡೈಲಾಗ್ ಹೇಳ್ತೀಯಾ? ಹಾಂ, ಅಬ್ಬಾ, thank you Yohan. Bye bye.
ಎಲ್ಲಿದ್ದೀರಾ?
ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ.
ಇಲ್ಲೇ ಎಲ್ಲಿ?
ನಾನು ಬೆಳಗ್ಗೆ ಬೇಗ ಹೋಗ್ಬೇಕು ಅದಕ್ಕೆ.
ಸಿಕ್ಕಾವತ್ತು ಬುದ್ಬುತ್ತಿನಿಂದ ಸಿಂಡಿಕೇಟು.
ಫಸ್ಟಿಂದ ಹೇಳು,
ಏನು ಈಗ ಬೇಡ ಕಣಮ್ಮ, ನೀಟಾಗಿ ಹೇಳಿ ಸುಮ್ಮನಿರು.
ಫಸ್ಟಿಂದ ಹೇಳು ಯೋಹನ್.
ಫಸ್ಟಿಂದ ಹೇಳು.
ದಮ್ಮಿದ್ದೆ ಬಂದಿರ್ಕೊ ಸೆಕ್ಕಾವತ್ತು ಬುಟ್ಬುತ್ತಿನಿಂದ ಸಿಂಡಿಕೇಟು.
ಹ್ಮ್ ಹ್ಮ್
ಕೂಲಿಗೆ ಹೋಯ್ತೀನಿ ನಂಗಾಡಿಗೆ ನಡ್ಕೊಂಡು, ಕೂಲಿಗೆ ಹೋಯ್ತೀನಿ ನಂಗಾಡಿಗೆ ನಡ್ಕೊಂಡು, ಅಷ್ಟೇ.
Thank you. ಹಾಂ, ಫೋನ್ ಮಾಡ್ತೀನಿ ರೀ, ನೀವು ತಗೊಳ್ಳಿ.
ರಾತ್ರಿ ಹನ್ನೆರಡು ಗಂಟೆ ಕುಯ್ಸಿಸ್ಬಿಡಮ್ಮ ಅಂತ ಕಡೆ ಅವಳು
ಅವ್ವ ಚೆನ್ನಾಗೈತಾ ಐಸ್ ಕ್ರೀಮು?
ಬಾ ಬಾ ಅಂದಿದ್ಲಂತೆ ಪಾಪ ಬಂದೋಯ್ತಲ್ಲ ಇವತ್ತು.
ಚೆನ್ನಾಗೈತಾ? ಆಯ್ ಮಾಡು.
ನಾಳೆ ನೈಟ್ ಡ್ಯೂಟಿ ಇತ್ತಲ್ಲ,
ಹೆಂಗಿತ್ತು? ಎಲ್ಲರೂ ನಿನ್ನ ಉಪ್ಸಾರು ವಿಡಿಯೋ ಇಷ್ಟಪಟ್ಟಿದ್ದಾರೆ.
ಬರಲ್ಲ, ಬೆಳಿಗ್ಗೆ ಹೋಯ್ತಾಳೆ.
ನೆಕ್ಸ್ಟ್ ಏನಾದ್ರು ಮಾಡಿ ತೋರಿಸ್ಕೊಡಿ.
ಹಾ, ಆಯ್ತು, ಕೇಕು ಎಲ್ಲ ಇರ್ತದೆ, ತಕ ತಿನ್ಕೊಂಡು ಇದು.
ಸೊ ವ್ಲಾಗ್ನ ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಆ್ಯಕ್ಚುಲಿ ಅಲ್ಲಿಂದ ಶಾಪಿಂಗ್ ಎಲ್ಲ ಮುಗಿಸಿ ಆಂಟಿ ಮನೇಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಆಮೇಲೆ ಮತ್ತೆ ಇನ್ನೊಬ್ಬರು ಆಂಟಿ ಮನೇಲಿ ಹಬ್ಬದ ಊಟ ಇತ್ತು ಅಂತ ಹೇಳಿ ಹೋಗಿದ್ದೆ. ಅಲ್ಲಿದ್ದು ಒಂದಷ್ಟು ಗ್ಲಿಮ್ಸಸ್ನ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ಟೈಮ್ ಕರೆಕ್ಟಾಗಿ ಎಷ್ಟು ಗೊತ್ತಾ? Eleven fifty six. So ನನ್ನ ತಮ್ಮಂಗೆ ಕೇಕ್ ಕಟ್ ಮಾಡ್ಸೋಕ್ಕೆ, ಅಂದರೆ ಅವನಿಗೆ ಗೊತ್ತು ಗೊತ್ತಿರುತ್ತಲ್ವ ಮಾಡಿಸ್ತಾರೆ ಅಂತ. ಸೊ ಕೇಕೆಲ್ಲ ತೊಗೊಂಡು ಬಂದು ಇಟ್ಟಿದ್ದೆ. ಇವಾಗ ಹೋಗ್ಬಿಟ್ಟು ಅದನ್ನು ಇಟ್ಟು ಕಟ್ ಮಾಡಿಸ್ಬೇಕು. ಅವ್ನು ರೆಡಿ ಆಗ್ತಿದ್ದಾನೆ. ಸೊ ಇವಾಗ ಕಟ್ ಮಾಡ್ಸೋಕ್ಕೆ ಎಲ್ಲರೂ ಒಬ್ಬೊಬ್ಬರನ್ನಾಗಿ ಎಲ್ಲ ಮಲ್ಕೊಬಿಟ್ಟಿದ್ರು, ಎದ್ದೇಳಿಸಿ ಕರ್ಕೊಂಡು ಹೋಗ್ಬೇಕು ಇವಾಗ. What bro,
ಬಟ್ಟೆನೂ ರೆಡಿಯಾಗಿ ಹೋಗೋದೆ, ಒಂದು ಸ್ನಾನ ಮಾಡ್ಕೊಂಬಿಟ್ಟಿರಾಯ್ತಿತ್ತಲ್ಲ.
happy birthday ಕಣೋ.
ಓ ಓ ನಮಸ್ತೆ.
ಫಸ್ಟ್ ನೋಡಿ ಹನ್ನೆರಡು ಗಂಟೆಗೆ ನಮ್ಮ ಅಕ್ಕ ವಿಶ್ ಮಾಡ್ತಾವಳೆ ಅನ್ನೋದಿಲ್ಲ, ಹೋಗಿ ದೇವ್ರ ಮುಂದೆ ಕೈ ಮುಗಿತವನೆ. Happy birthday Dayananda.
Happy birthday Dayananda. Happy birthday.
ಹ್ಮ್
ಚೆನ್ನಾಗಿರಪ್ಪ.
ಬಾ ಕುತ್ಕೋ ಬಾ.
ನಿನ್ನ ಆಸೆಗಳೆಲ್ಲ ಈಡೇರಲಿ.
ಚರಣ ಆಯ್ತು, ಪಾಪ ಬೇವ್ತ್ಕೊಬಿಟ್ಟೈತೆ. ಇರು ಸಿನಿಮಾ.
ಇನ್ನೊಂದ್ಸತಿ ಬರೋಕ್ಕೆಲ್ಲ ಒಳ್ಳೆ ಕೆಲಸ ಸಿಕ್ಬಿಡ್ಲಿ ನೀನು ಓದ್ಕೊಂಡು.
ಅಯ್ಯೋ ಇದು ಹ್ಞೂ ಬಂದ ಬಂದ ಮುಖ ತೊಳಿತಾನಪ್ಪ. ಒಂದು ಸೆಕೆಂಡ್ ಹ್ಯಾಪಿ ಬರ್ಡೇ ಮಗನೇ, ಚೆನ್ನಾಗಿರಪ್ಪ.
ಇದು ಇದಾ?
ಅದೇ.
ಹ್ಞೂ.
ಹಾಂ, ನೀ ವಿಡಿಯೋ ಮಾಡಿದೆ
Happy birthday to you, happy birthday to you, happy birthday to you Dayananda, happy birthday to you.
ನೋಡೋಗಿಲ್ಲ. ಕೈ.
ನನ್ನ ಬರ್ಡೇ ಕೇಕ್ ಕಟ್ ಮಾಡಿಸ್ದೆ ಮಾದೇಶ್ವರನ ಬೆಟ್ಟಕ್ಕೆ ಹೋಯ್ತೀರಾ ಅಂತಿದ್ದ.
ಎರಡನೇ ಮಾಡ್ತಾವನ.
ಎರಡು
ಏನೋ ಅಣ್ಣ,
ಅವನೇ ಸರಿ.
ಏನೋ ಏನೋ ನೀನು.
ನಾನು ನಿಮ್ಮ ಅಮ್ಮ ತಿನ್ಸ್ಬಿಟ್ಟು
ಫುಲ್ ಮಾಡ್ಬೇಕು. ಫುಲ್ ತೆಗ್ದ್ಬಿಡ್ತೀನಿ ಈಗ, ಗ್ಯಾಪ್ ಗಿಪ್ ಎಲ್ಲ ಬಿಡಲ್ಲ.
ಕುಂಕಲಿಂದ
ಹ್ಞೂ
ನೀ ಹೆಂಗಾರ ಕಟ್ ಮಾಡ್ಕೊ.
ಹ್ಯಾಪಿ ಬರ್ಡೇ ಕಣಪ್ಪ.
ಇರುತ್ತೆ ಫೋಟೋ ತೆಗ್ದಿಲ್ಲ ಇನ್ನು. ಕೂತ್ಕೊಳ್ಳಿ ಪಕ್ಕ ಇವಾಗ.
ಹ್ಞೂ.
ಡನ್.
ನೆಕ್ಸ್ಟ್
ಏ ಇಲ್ಲ, ನಾನು ತಿಂತೀನಿ.
ಹಂಗೆ.
ಕುಡಿ, ಆಮೇಲೆ ತೆಗಿತಾನೆ ಫೋಟೋ.
ಹೋಗ್ಲಪ್ಪ.
ಹ್ಞೂ, ಆಮೇಲೆ ಸೆಲ್ಫಿಗೆ ಬರ್ಬೇಕು.
ಸೆಲ್ಫಿಗೆ ಒಂದು ಆಟ ಆಡ್ಕೊಂಡ್ಬಿಟ್ಟಿರ್ತಾನೆ.
ಹೆಂಗೆ ಹೇಳ್ತಾರ ನೋಡು. ಅಯ್ಯೋ,
ಒಂದು ಆಟ ಆಡ್ಕೊಂಬಿಟ್ಟು.
ಡನ್.
ಹ್ಞೂ.
ಹೆಂಗೆ ಒಂಚೂರು ತಿನ್ನಿಸ್ತೀನಿ.
ಅಯ್ಯೋ, ಇದೇನು ಕೂದಲಾದ್ರೂ ಚೆನ್ನಾಗಿ ತೆಗಿಬೇಕಲ್ವೇನೆ?
ಅಯ್ಯೋ, ಎಲ್ಲದಕ್ಕೂ ಕಣ್ಣೇ ಮುಚ್ಬಿಟ್ಟವನು.
ನಾನು.
ಹೆಂಗೆ ಬಿಟ್ಬಿಟ್ಟ. ಇದು ಪಕ್ಕದಲ್ಲಿ ನೀಟಾಗಿ ಕೂತ್ಕೊಳ್ಳಿ.
ಎದ್ ಬಾರೆ.
ಅಲ್ಲಿ
ಇಲ್ಲಿ ಅಕ್ಕ. ವಾ.
ನೀ ತಿನ್ಸ್ಬಿಡು.
ಫೋಟೋ ತೆಗೀರಿ.
ಆಯ್ತಾಯ್ತು.
ಇರೋ ಒಂದು ತೆಗೀರಿ,
ನನ್ನ ಪ್ಯಾಂಟ್.
ಹಾಂ ಹಾಂ, ಸರಿ ಆಯ್ತು.
ನೀಟಾಗಿ ತೆಗೀರಿ. ಹೊಡ್ಬಿಡ್ತೀನಿ, ಯೂಟ್ಯೂಬ್ಗೆ ಹಾಕ್ಬೇಕು. ಹ್ಞೂ,
ಚೆನ್ನಾಗಿ ಬಿಡಕ್ಕ ಸಾಕು.
ಹ್ಞೂ, ಸಕ್ಕತ್ತಾಗುತ್ತೆ.
ಎಷ್ಟು ಹಾಕೋದು ಯೂಟ್ಯೂಬ್ಗೆ ಫೋಟೋನ?
ನೀನು ತೆಗಿ ಸುಮ್ಮನೆ. ಅರುಣ್, ಹಿಂಗೊಂದು ತೆಗಿ, ಉದ್ದುದ್ದಕ್ಕೊಂದು.
ಸಾಕು.
ಹ್ಞೂ, ಎಲ್ಲ ಏನು ಅನ್ಬೇಡ.
ಹಾಂ.
Once again happiest birthday. ಏನು ಅನಿಸ್ತಿದೆ ನಿನಗೆ ನಿನ್ನ ಬರ್ಡೇ ಬಗ್ಗೆ?
Thank you.
ಹಾಂ, ಏನು ಅನಿಸ್ತಾಯಿತು?
ಅವನೇ ಕೊಳ ಕೊಡೈತಾನೆ ಕೇಳು.
ಸದ್ಯಕ್ಕೆ ಅನ್ನಿಸ್ತದೆ.
ಅವ್ನು ಹಂಗೇನೆ ಅವನು. ತರುಣ ಬಾ ಆಚೆ. ಎಷ್ಟನೇ ವರ್ಷದ ಬರ್ಡೇ
ನೈನ್ಟೀನ್.
ಅಮ್ಮ? ಇವನು ನಾನು ವ್ಲಾಗ್ ಮಾಡ್ತಿದ್ನಲ್ಲ ಸಂಜೆ, ನಮ್ಮ ಹುಡ್ಗನ ಬರ್ಡೇ ಐತೆ, ಅದಕ್ಕೆ ಶಾಪಿಂಗ್ ಹೋಗ್ತಾ ಇದ್ದೀವಿ ಅಂದರೆ, ಅಕ್ಕ ವ್ಲಾಗಲ್ಲಿ ನನ್ನ ಬರ್ಡೇ ಅಂತೆಲ್ಲ ಹೇಳ್ಬೇಡಂತೆ.
ಹ್ಞೂ
ಏನು ಇವ್ರು ಇವ್ರ ಮನೆ ಮುಂದೆ ನೂರು ಜನ ಹುಡುಗಿರು ಬಂದು ನಿಂತ್ಕೊಳ್ಳೋ ಥರ.
ಎಷ್ಟು ವಯಸ್ಸು ಅಂತ
ಹ್ಞೂ ಆಯ್ತು ಬಾ, ವ್ಲಾಗ್ ಏನು ಮಾಡೋಣ ಬಾ.
ಗೊತ್ತಾಗೈತದೆ ಅಂತ.
ಸೊ ನನ್ನ ತಮ್ಮನ ಬರ್ಡೇ, ಎಲ್ಲರೂ ಕಮೆಂಟ್ಸಲ್ಲಿ ಹ್ಯಾಪಿ ಬರ್ಡೇ ವಿಶಸ್ ಕಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ಪುಟ್ಟ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಹೋಪ್ ನಿಮ್ಮೆಲ್ರಿಗೂ ಒಂದು ವಿಡಿಯೋ ಇಷ್ಟ ಆಗಿರ್ಬೋದು ಅಂತ. ಸೊ ನೀವು ಯಾರಾದರೂ ಮೊದಲನೇ ಸಲ ನನ್ನ ಈ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thanks for watching. Happy birthday once again.
Thank you.